ಮಾತನಾಡುತ್ತೀಯ ಬಡವ?
ನೀನು ಸಾವು ಸಮೀಪ ಬಂದಿದೆ,
ನಿನ್ನ ಸಾವು ಸಮೀಪ ಬಂದ.
ನಿನ್ನ ಸಾವು ಹತ್ತಿರ ಬಂದಿದೆ ಎಂದು ತಿಳಿದುಕೋ.
ತಿಳಿದುಕೋ.
ಅಂತ ಸಾವನ್ನೇ ಬೆನ್ನಿಗೆ ಕಟ್ಟಿಕೊಂಡು ಹೇಳ ನೀನು ನಿಂತಲ್ಲಿ ಹೇಳಿದ್ರು.
ಹಾ, ಬದುಕುವ.
ಬದುಕುತ್ತಿರುವ ಗಂಡುಗಲಿ ಬಲರಾಮ ನಾನಿದ್ದೇನೆ.
ಬದುಕುತ್ತಿರುವ ಗಂಡುಗಲಿ ಈ ಬಲರಾಮನಿದ್ದೇನೆ. ಗಂಡೆಂದು ಮೆರೆಯುವ ನಿನ್ನಂತ
ನಿನ್ನ ಸಿದ್ಧನೇ ಗಂಡೆಂದು
ಎಲ್ಲ
ಮತ್ ಹ್ಯಾಂಗ
ಮೆರೆಯುವ ನಿನ್ನಂತ ಚೀಲಗಳನ್ನು ಎಂದು
ನಾನೇ ಗಂಡೆಂದು ಮೆರೆಯುತ್ತಿರುವ ನಿನ್ನಂತ ಚೀಲಗಳನ್ನು
ಎಂದು ಬದುಕು
ಚೇಲ ಚೇಲ
ಚೇಲಾಗಳನ್ನು ಚೇಲಾಗಳನ್ನು ಎಂದು ಬದುಕಲು ಬಿಟ್ಟಿಲ್ಲ.
ಎಂದು ಬದುಕಲು ಬಿಟ್ಟಿಲ್ಲ. ಈ ಗೌಡರ ವಂಶದ ಈ ವಂ ಈ ಈ ಗೌಡರ
ಈ ಎಂದು ಬದುಕಲು ಬಿಟ್ಟಿಲ್ಲ ಈ ಗೌಡರ ವಂಶದವರು.
ಹೌದು.
ಅಕಸ್ಮಾತ್ ಇವರಿಬ್ರು
ಅಕಸ್ಮಾತ್ ಅವ್ರಿಬ್ರು ಬಿಟ್ರು ನಾ ನಿಮ್ಮನ್ನು ಬಿಡುವುದಿಲ್ಲ.
ನನಗೆ ಹೇಳ, ನನಗೆ ಇಲ್ಲೇ ಇಲ್ಲೇ.
ಏ,
ಅಕಸ್ಮಾತ್ ಅವರಿಬ್ರು ಬಿಟ್ರು ನಾವು ಬಿಡುದಿಲ್ಲ ನಿಮ್ಮ ಸ್ನೇಹಿತರನ್ನು.
ನಾವು ಬಿಟ್ಟ
ಲೇ ಕರಿಯ,
ನೂರಾರು.
ನಾ ನಾನ್ಯಾರು ಗೊತ್ತೇ?
ಲೇ ಕರಿಯ, ನಾನ್ಯಾರು ಗೊತ್ತೇ?
ಸಿಕ್ಕಂತ ಕುರಿಯ
ಸಿಕ್ಕಂತೆ ಕುರಿ ಹಾಲನ್ನು ಕುಡಿದು ಮರು ಪರ್ವತವನ್ನು ಮೇರ ಪರ್ವತವನ್ನು ಬೆಳೆದು ನಿಂತ
ಮೇರು ಮೇರು ಪರ್ವತದಂತೆ ಬೆಳೆದು ನಿಂತ
ಏ, ಮೇರು ಪರ್ವತದಂತೆ ಬೆಳೆದು ನಿಂತ
ಮೇರ ಪರ್ವತಂತೆ ಬೆಳೆದು ನಿಂತ
ಕೆರ
ಕೆರಳಿದ ಗಂಡು ಗಂಡು ಹುಲಿ
ಕೆರಳಿದ ಗಂಡು ಹುಲಿ, ಕೆರಳಿದ ಗಂಡು ಹುಲಿ ನಾನು.
ನಾನು. ಪುಂಡ ನಾನೆಂದು ನಿಮ್ಮ ತಂಟೆಗೆ ಬಂದರೆ
ಪುಂಡ ನಾನೆಂದು ನನ್ನ ತಂಟೆಗೆ ಏನಾದ್ರು ಬಂದರೆ
ನಿಮ್ಮ ನಾಲಿಗೆ
ನಿಮ್ಮ ನಾಲಿಗೆಯನ್ನು ಸೀಳಿ
ಅಲ್ಲಲ್ಲ, ನಿಮ್ಮ ಪಾಲಿಗೆ ಕಾಲು
ನಿಮ್ಮ ಪಾಲಿಗೆ ಕಾಲಕ್ಕೆದಿರದ ಹುಲಿಯಾಗಿ ನಿಂತು
ನಿಮ್ಮ ಪಾಲಿಗೆ ಕಾಲು ಕೆದರ ಹುಲಿಯಾಗಿ ನಿಂತು
ಕಾಲಕ್ಕೆ ತಕ್ಕಂತೆ ನಿಮ್ಮೆಲ್ಲರನ್ನು
ಕಾಲಕ್ಕೆ ತಕ್ಕಂತೆ ನಿಮ್ಮೆಲ್ಲರನ್ನು ಕತ್ತರಿಸಿ ಹಾಕಿ ನಿಂದ್ರ ಹೇಳ್ತೀನಿ ತಡಿ.
ಕೊಂದು ಹಾಕಿ ನಿಮ್ಮೆಲ್ಲರ
ಕೊಂದು ಹಾಕಿ.
ಕತ್ತರಿಸಿ ಅಂದ್ರೆ ಕೊಂದಾಕಿರಿ
ಹೇಳು.
ನೀ ಏನಾರ ಹೇಳ.
ರಕ್ತದಿಂದ ಪುಣ್ಯ ಸ್ನಾನ ಮಾಡದಿದ್ದರೆ ನಾನು ರಾಮಲಿಂಗನ ತಮ್ಮ ಬಲರಾಮನೇ ಅಲ್ಲ. ಬರುತ್ತೇನೆ.
ಹೋಗು ಹೋಗು. ಎಲ್ಲ ಎಲ್ಲ ಸೊಕ್ಕಿನ ಕುನ್ನಿಯೇ,
ನಿಂದ ಕೊಂಬಿಡಿದ ಪಾತಕನ.
ಹ್ಮ್ ಎಲ್ಲ
ಎಲ್ಲ ಸೊಕ್ಕಿನ ಕುನ್ನಿಯೇ,
ನನಗೆ
ನನಗೆ ಸವಾಲು ಹಾಕ್ತೀಯ?
ನನಗೆ ನೀನು ಸವಾಲು ಹಾಕುತ್ತೀಯ?
ನಿನ್ನನ್ನು ರೆಕ್ಕೆ ಬಲಿತ ಹಕ್ಕಿಯಾಗಿ
ನಿನ್ನನ್ನು ರೆಕ್ಕೆ ಬಲತ ಹಕ್ಕಿಯಂತೆ ಇಲ್ಲಿವರೆಗೂ ಹಾರಾಡಲಿಕ್ಕೆ ಬಿಟ್ಟಿದ್ದು ನನ್ನ ತಪ್ಪು.
ಇಲ್ಲಿವರೆಗೂ ಹಾರ ನಾ
ನಮ್
ಕರಿಯ
ಕರಿಯ
ಏ ಕಾಣಿ ಎಲ್ಲಿ?
ಕಾಳಿಂಗ ಕಾಳಿಂಗ ಎಲ್ಲಿದೆಯಾ?
ಕರಿಯ ಕಾಳಿಂಗ ಎಲ್ಲಿದ್ದಾನು ಬಾಬಾ?
ಎಲ್ಲಿ ಏನ್ರಿ ಅದು? ಅಲ್ಲಿ ಮೇಲ್ಮನೆಯಲ್ಲಿ.
ಅಲ್ಲೇ ಕರಿಯ ಕರಿಯ ಕರಿಯ
ಗೌಡ್ರೆ, ಅಲ್ಲೇ ಮಹಡಿ ಮೇಲೆ ಕುಂತಿದ್ದಾನೆ.
ಸಿದ್ದನಗೌಡ.
ಇಷ್ಟೆಲ್ಲ
ಇಷ್ಟೆಲ್ಲ ನಿಮ್ಮೆದುರಿಗೆ ಕದನ ನಡೆದರು
ಇಷ್ಟೆಲ್ಲ ನಿನ್ನ ಎದುರಿಗೆ ಕದನ ನಡೆದರು
ಅಲ್ಲಿ ಸುಮ್
ನೀನು ಅಲ್ಲಿ ಸುಮ್ಮನೆ
ನೀನು ಅಲ್ಲೇ ಸುಮ್ಮನೆ ಕುಳಿತುಕೊಂಡಿದ್ದೀಯಲ್ಲೋ
ಮೂರ್ಖ
ಮೂರ್ಖ.
ಮೂರ್ಖ.
ಕೆಳಗಿಳಿದು ಬಂದು ಕಾಳಿಂಗ.
ಕೆಳಗಿಳಿದು
ಅಲ್ಲಿ ಹೇಗೆ ಬುದ್ಧಿ ಕೊಡ್ತೀವೋ ಸ್ನೇಹಿತ?
ಸಿಟ್ಟಿನ ಕೈಯಾಗ ಯಾಕೆ?
ನನಗೆ ಅವ ನನಗೆ ಅವಕಾಶ ಕೊಟ್ಟರೆ ನನ್ನ ಸಾಮರ್ಥ್ಯಕ್ಕೆ ಅವಕಾಶ ಕೊಟ್ಟಂತೆ.
ಸ್ನೇಹಿತ, ನನಗೆ ಅವಕಾಶ ಕೊಟ್ಟರೆ ನನ್ನ ಸಾಮರ್ಥ್ಯಕ್ಕೆ ಅವಕಾಶ ಕೊಟ್ಟಂತೆ.
ಈಗ ನಮ್ಮ ಈಗ ನಮ್ಮ
ಇದನ್ನ ಪೂರ ಹೇಳ ಇನ್ನೊಮ್ಮೆ.
ಈಗ ನಮ್ಮ ಸಾಮರ್ಥ್ಯ
ಹೆಚ್ಚಿಕೊಂಡು
ಈಗ ನಮ್ಮ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಂಡು
ಅವರನ್ನು ಯಾವ ಯಾವ
ಅವರನ್ನು ಯಾವ ಯಾವ ಗಳಿಗೆ
ಅವರನ್ನು ಯಾವ ಯಾವ ಕ್ಷಣದಲ್ಲಿ ಯಾವ ತರ.
ಏ ಯಾವ ಯಾವ ಗಳಿಗೆಯಲ್ಲಿ ಹಾ ಬಂದು ಯಪ್ಪ, ನಿಮ್ಮ ಮುಂದ
ಯಾವ ಕ್ಷಣ.
ಹೇಳಿದ ರಾಮಲಿಂಗ ಇನ್ ಇನ್ನು ಏಕೆ ಬರಲಿಲ್ಲ?
ಯಾಕೆ ಬರಲಿಲ್ಲ? ಅಯ್ಯೋ ದೇವರು.
ಆಹಾ.
ಆ ಈ ಗೌಡನ
ಈ ಗೌಡ ಹೇಳಿ ಕಳಿಸಿದರು.
ಗೌಡ ಈ ಗೌಡನ ಸ್ಪೆಷಾಲಿಟಿ, ಗೌಡನ ಸ್ಪೆಷಾಲಿಟಿ.
ಏನ್ರಿ ಅದು? ಹಾ ಹಾ ಏನ್?
ಹಾ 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 ಇದೇ ಇದೇ ಈ ಗೌಡನ ಸ್ಪೆಷಾಲಿಟಿ.
ಕರಿಯಾ.
ಕರಿಯ.
ಅದೇನದು ಬೇ
ಅದೇ ಸ್ಪೆಷಾಲಿಟಿ ಕರಿಯ.
ಅದೇನು ಬೇಗ ಹೇಳಿ ಗೌಡ್ರೆ.
ಅದಾನ ಕರಿಯ, ಅದೇನು ಹೇ- ಬೇಗ ಹೇಳಿ ಗೌಡ್ರೆ.
ಹೇಳಿನ್ರಿ ನಾನು.
ಅಲ್ಲ, ಹೇಳಿದ ಹಂಗೆ ಹೇಳುದಲ್ಲ.